ನೋಡ ನೋಡುತ್ತಲೇ ಭಕ್ತಿ ಪರವಶವಾಗುವ ಸ್ಥಳವೇ ಕೋಟಿಲಿಂಗೇಶ್ವರ ದೇವಾಲಯ. ಭೂ ಕೈಲಾಸವೇ ಧರೆಗಿಳಿದಂತೆ ಭಾಸವಾಗುವ ಪುಣ್ಯಕ್ಷೇತ್ರ. ಲಕ್ಷಾಂತರ ಲಿಂಗಗಳನ್ನು ಹೊಂದಿರುವ ವಿಶ್ವದ ಏಕೈಕ ದೇವಾಲಯ. ಚಿನ್ನದ ನಾಡು ಕೋಲಾರಕ್ಕೆ ಧಾರ್ಮಿಕ ಪಾತ್ರವನ್ನು ತಂದುಕೊಟ್ಟ ಜಾಗವೇ ಕೋಟಿಲಿಂಗೇಶ್ವರ ದೇವಸ್ಥಾನ. ಚಿನ್ನದ ಭೂಮಿ, ಬಂಗಾರದ ಭೂಮಿ ಎಂದೇ ಹೆಸರುವಾಸಿಯಾಗಿರುವ ಬಂಗಾರಪೇಟೆಯಿಂದ ಸುಮಾರು 12 ಕಿಲೋಮೀಟರ್ ದೂರದಲ್ಲಿರುವ ಕಮ್ಮಸಂದ್ರ ಎಂಬ ಪುಟ್ಟ ಗ್ರಾಮದಲ್ಲಿದೆ ಸುಪ್ರಸಿದ್ಧ ಕೋಟಿಲಿಂಗೇಶ್ವರ ಕ್ಷೇತ್ರ. ಎಲ್ಲ ದೇವಾಲಯಕ್ಕೂ ಇರುವಂಥ ಇತಿಹಾಸವೇ ಈ ದೇವಾಲಯಕ್ಕೂ ಕೂಡ ಇದೆ. ಒಬ್ಬ ಭಕ್ತನಿಂದ ಸ್ಥಾಪಿಸಲ್ಪಟ್ಟ ಈ ದೇವಾಲಯವು ಸುಮಾರು 90 ಲಕ್ಷ ಲಿಂಗಗಳಿದ್ದು ಈ ಸ್ಥಳವನ್ನು ಕೋಟಿಲಿಂಗೇಶ್ವರ ಎಂದು ಕರೆಯುತ್ತಾರೆ. ಅವರ ಸಾಮರ್ಥ್ಯಕ್ಕೆ ತಕ್ಕಂತೆ ಇಲ್ಲಿ ಲಿಂಗದ ಪ್ರತಿಷ್ಠಾಪನೆ ಮಾಡುವುದು, ಆ ಶಿವಲಿಂಗಕ್ಕೆ ಭಕ್ತಾದಿಗಳೇ ತಮ್ಮ ಕೈಯಾರೆ ಪೂಜೆ ನೆರವೇರಿಸುವ ಅವಕಾಶವನ್ನು ಕಲ್ಪಿಸಿಕೊಡಲಾಗಿದೆ. ಯಾವುದೇ ಸಂದರ್ಭದಲ್ಲಿ ಈ ದೇವಾಲಯಕ್ಕೆ ಬಂದರೂ ಕೂಡ ತಾವು ಪ್ರತಿಷ್ಠಾಪನೆ ಮಾಡಿದ ಶಿವಲಿಂಗಕ್ಕೆ ಪೂಜೆ ನಡೆಸಲು ಅವಕಾಶವಿರುತ್ತದೆ. 1974ರಲ್ಲಿ ಬೆಮೆಲ್ ನೌಕರರಾಗಿದ್ದ ಶ್ರೀ ಸಾಂಬಶಿವ ಮೂರ್ತಿಯವರು ದೇವರ ಪ್ರೇರಣೆಯಿಂದಾಗಿ ಮೊದಲು ಇಲ್ಲಿ ಸಣ್ಣ ದೇವಾಲಯವನ್ನು ನಿರ್ಮಿಸಿದರು. ಶ್ರೀ ಸಾಂಬಶಿವಮೂರ್ತಿ ಸ್ವಾಮಿಯವರು ಕೇವಲ ಮನಸ್ಸಿನ ನೆಮ್ಮದಿಗಾಗಿ ತಮ್ಮ ಸ್ವಂತ ಜಮೀನಿನಲ್ಲೇ ದೇವಾಲಯವನ್ನು ಸಣ್ಣದಾಗಿ ನಿರ್ಮಿಸಿದರು. ನಂತರ ಈ ದೇವಾಲಯದ ಆವರಣದಲ್ಲಿ ಒಂದೊಂದೇ ದೇವಾಲಯಗಳ ನಿರ್ಮಾಣಗಳಾದವು. ದೇವಾಲಯದ ವಿಸ್ತೀರ್ಣವೂ ಕೂಡ ಹೆಚ್ಚಾಯಿತು. ಅವರ ಆಸೆಯಂತೆಯೇ 108 ಅಡಿಗಳ ಬೃಹತ್ ಶಿವಲಿಂಗವೊಂದನ್ನು ಪ್ರತಿಷ್ಠಾಪಿಸಲಾಯಿತು. ನಂತರ ಶಿವನ ವಾಹನವಾದ 32 ಅಡಿ ಎತ್ತರದ ಬೃಹತ್ ನಂದಿಯನ್ನು ಪ್ರತಿಷ್ಠಾಪಿಸಲಾಯಿತು. ತದನಂತರ ಭಕ್ತಾದಿಗಳು, ಯಾತ್ರಿಗಳಿಂದ ಲಿಂಗಗಳ ಪ್ರತಿಷ್ಠಾಪನೆಯಾಗಿ ಶಿವಲಿಂಗಗಳ ಸಂಖ್ಯೆ ಹೆಚ್ಚಾಯಿತು. ಇಲ್ಲಿರುವ ಒಂದೊಂದು ಲಿಂಗವು ಒಂದೊಂದು ಆಕಾರ, ರೂಪ, ಒಂದೊಂದು ಗಾತ್ರದಲ್ಲಿದ್ದು ಸುಮಾರು 90 ಲಕ್ಷಕ್ಕಿಂತ ಅಧಿಕ ಲಿಂಗಗಳು ಇಲ್ಲಿ ಸ್ಥಾಪಿಸಲಾಗಿದೆ. ಶಿವನ ಸ್ಮರಣೆ ಮಾಡಿ ಕೋಟಿಲಿಂಗೇಶ್ವರ ದರ್ಶನ ಪಡೆದರೆ ಒಳ್ಳೆಯದಾಗುತ್ತದೆ ಎಂಬ ನಂಬಿಕೆ ಭಕ್ತಾದಿಗಳಲ್ಲಿದ್ದು, ಕರ್ನಾಟಕವಲ್ಲದೆ ಬೇರೆ ರಾಜ್ಯಗಳಿಂದ, ಬೇರೆ ದೇಶಗಳಿಂದ ಈ ಪುಣ್ಯಕ್ಷೇತ್ರಕ್ಕೆ ಆಗಮಿಸುವ ಭಕ್ತಾದಿಗಳ ಸಂಖ್ಯೆ ದಿನೇ ದಿನೇ ಹೆಚ್ಚುತ್ತಲೇ ಇದೆ. ಇಲ್ಲಿ ಬರುವ ಭಕ್ತಾದಿಗಳು ಸುಮಾರು 15 ಎಕರೆಗಳಲ್ಲಿ ಎಲ್ಲೆಂದರಲ್ಲಿ ಶಿವಲಿಂಗಗಳನ್ನು ಕಂಡು ಭಕ್ತಿ ಪರವಶರಾಗುತ್ತಾರೆ. ಮಹಾಶಿವರಾತ್ರಿಯಂದು ಭಕ್ತಾದಿಗಳು ವ್ರತಾಚರಣೆಯ ನಂತರ ಇಲ್ಲಿಗೆ ಬಂದು ದೇವರಿಗೆ ಪೂಜೆ ಸಲ್ಲಿಸುತ್ತಾರೆ. ಈ ದೇವಾಲಯದ ಪ್ರಾಂಗಣದಲ್ಲಿ ಪ್ರಧಾನ ಶಿವ ದೇವಾಲಯ, ಬ್ರಹ್ಮ, ವಿಷ್ಣು, ಮಹೇಶ್ವರ, ವಿನಾಯಕ, ಅಯ್ಯಪ್ಪ, ಆಂಜನೇಯ, ವೆಂಕಟೇಶ್ವರ, ಪಾರ್ವತಿ, ಲಕ್ಷ್ಮಿ, ನವಗ್ರಹ ಮುಂತಾದ ದೇವಾನುದೇವತೆಗಳ ಪ್ರತ್ಯೇಕ ಗುಡಿಗಳಿವೆ. ಈ ದೇವಾಲಯದಲ್ಲಿ ಹಲವಾರು ಧಾರಾವಾಹಿ ಮತ್ತು ಸಿನಿ ತಂಡಗಳು ಚಿತ್ರೀಕರಣ ಮಾಡಿವೆ. ನಮ್ಮ ಮಂಡ್ಯದ ಗಂಡು ಡಾಕ್ಟರ್ ಅಂಬರೀಷ್, ಅರ್ಜುನ್ ಸರ್ಜಾ, ಮೆಗಾಸ್ಟಾರ್ ಚಿರಂಜೀವಿಯವರು ನಟಿಸಿರುವ ಶ್ರೀ ಮಂಜುನಾಥ ಚಿತ್ರೀಕರಣವು ಇಲ್ಲಿ ನಡೆದಿದೆ. ಈ ಕ್ಷೇತ್ರದ ಗಣೇಶ ದೇವಸ್ಥಾನದ ಎದುರು ಬಿಲ್ವಪತ್ರೆ ಮರ ಹಾಗೂ ನಾಗಲಿಂಗ ವೃಕ್ಷಗಳಿವೆ. ದೇವಸ್ಥಾನದಲ್ಲಿ ಪೂಜಿಸಲ್ಪಟ್ಟ ಪವಿತ್ರ ದಾರವನ್ನು ಈ ಮರಗಳಿಗೆ ಕಟ್ಟಿದರೆ ಭಕ್ತರ ಇಷ್ಟಾರ್ಥ ನೆರವೇರುವುದು ಎಂಬ ನಂಬಿಕೆ ಇದೆ. ಈ ದೇವಾಲಯವು ಮುಂಜಾನೆ 6ರಿಂದ ರಾತ್ರಿ 9ರವರೆಗೂ ತೆಗೆದಿರುತ್ತದೆ. ಚಿನ್ನದ ನಾಡು ಕೋಲಾರದ ಶ್ರೀ ಕೋಟಿಲಿಂಗೇಶ್ವರ ಕ್ಷೇತ್ರದ ಪರಿಚಯ ಮಾಡಿಕೊಂಡ ನಿಮಗೆ ಆ ಭಗವಂತ ಸಕಲ ಸೌಭಾಗ್ಯವನ್ನು ಕರುಣಿಸಲಿ ಎಂದು ಬೇಡಿಕೊಳ್ಳುತ್ತಾ ಈ ಒಂದು ಕಿರು ಪರಿಚಯವನ್ನು ಮುಗಿಸುತ್ತಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಮೊದಲನೇ ಬಾರಿಗೆ ನಮ್ಮ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಒಂದು ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಕೊಡಿ. ನಮ್ಮ ಮುಂದಿನ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮುಖಾಂತರ ತಲುಪುತ್ತೆ. ಎಲ್ರಿಗೂ ಆ ಭಗವಂತ ಒಳ್ಳೇದು ಮಾಡಲಿ. ಧನ್ಯವಾದಗಳು.